ಈ ಪ್ರಪಂಚದಲ್ಲಿ ಅನೇಕ ಮಹಾ ಮಹಾಜ್ಞಾನಿಗಳು, ಅರ್ಥ ಆಯ್ತಾ? ಇವರೆಲ್ಲ ಜ್ಞಾನವನ್ನು ಪಡ್ಕೊಂಡದ್ದು ಹೇಗೆ ಅಂತ ಹೇಳಿದರೆ, ಅವರವರ ಗುರುದೇವರಿಗೆ ಪ್ರಸಾದ ಮಾಡಿ, ಅವರವರ ಗುರುವಿನ ಸೇವೆ ಮಾಡಿ. ಅನೇಕ ಮಹಾ ಮಹಾಜ್ಞಾನಿಗಳು, ಅರ್ಥ ಆಯ್ತಾ? ಅಷ್ಟು ಸುಲಭ ಅಲ್ಲ ಈ ಪ್ರಸಾದ ಅಂತ ಹೇಳಿದರೆ, ಅನ್ನಪೂರ್ಣೇಶ್ವರಿ ಅಂತ ಹೇಳಿದರೆ ಅಷ್ಟು ಸುಲಭದ ವಿಷಯವೇ ಅಲ್ಲ ಅಂತ ಹೇಳಿದ್ರು. ಯಾರು ಒಬ್ಬ ಶುದ್ಧ ಭಕ್ತಿಯಲ್ಲಿ ಪವಿತ್ರವಾದ ಸ್ಥಿತಿಯಲ್ಲಿ ಒಂದು ಪ್ರಸಾದ ಮಾಡ್ತಾನೋ ಅದು ದಿವ್ಯ ಔಷಧವಾಗ್ತದೆ ಅಂತ ಹೇಳುದು. ಅನ್ನಪೂರ್ಣೇಶ್ವರಿ ಇಲ್ಲದೆ ಯಾವುದಿಲ್ಲ ಅಂತ ಹೇಳುದು ಪ್ರಪಂಚದಲ್ಲಿ. ಅರ್ಥ ಆಯ್ತಲ್ವ? ಎಲ್ಲರಿಗೂ ಬೇಕಾದವರು ಅನ್ನಪೂರ್ಣೇಶ್ವರಿ. ಅದು ಪ್ರಸಾದ ಮಾಡುವವನ ಮನಸ್ಥಿತಿಯಲ್ಲಿ ಉಂಟು. ಅನ್ನಪೂರ್ಣೇಶ್ವರಿ ಸುಲಭ ವಿಚಾರ ಅಲ್ಲ. ಈಗಿನ ಕಾಲದಲ್ಲೆಲ್ಲ ಮಾಡೆಲ್ ಆಗಿ ಗ್ಯಾಸ್ ಗೀಸು ಕರೆಂಟ್ ಗಿರೆಂಟ್ ಎಲ್ಲ ಬಂದಿದೆ, ಅರ್ಥ ಆಯ್ತಲ್ವ? ಆದ್ರೆ ಅದಲ್ಲ ಸತ್ಯ. ಹಾ,
ಹಾಂ.
ಎಲ್ಲರನ್ನು ಕಾಪಾಡ್ತದೆ, ಎಲ್ಲ ಜೀವರಾಶಿಯನ್ನು ಕಾಪಾಡ್ತದೆ. ಆದ ಕಾರಣ ಹೇಳುದು, ತಾಯೇ ಅನ್ನಪೂರ್ಣೇಶ್ವರಿ ಜ್ಞಾನ ವೈರಾಗ್ಯ ಭಿಕ್ಷಾಂದೇಹಿ ಅಂತೇಳಿ, ಜ್ಞಾನವನ್ನು ಕರುಣಿಸು ನನಗೆ. ಇದೆಲ್ಲ ಜ್ಞಾನ ಆಗ್ತದೆ. ಯಾವ ರೀತಿ ಜ್ಞಾನ ಆಗ್ತದೆ? ಹ? ನಮ್ಮ ಆರೋಗ್ಯವನ್ನು ಚೆನ್ನಾಗಿ ನೋಡಿಕೊಳ್ತದೆ. ಅರ್ಥ ಆಯ್ತಲ್ಲ? ನಮ್ಮ ಒಳಗೆ ಎಷ್ಟು ವಿಚಾರಗಳುಂಟು ಅದಕ್ಕೆಲ್ಲ ಅವಳು ಬೇಕು. ಇಲ್ಲದಿದ್ದರೆ ಆಗ್ತದ?
ಇಲ್ಲ.
ಹ? ಸಾಧ್ಯನೇ ಇಲ್ಲ ಆಗಲಿಕ್ಕೆ. ಅವಳಿಲ್ಲದೆ ಏನಾದ್ರು ಮಾಡಿ ಸಾಧ್ಯವ ಅಂತ ಕೇಳುದು. ಅನ್ನಪೂರ್ಣೇಶ್ವರಿ ಏನಾದ್ರು ಮಾಡಲಿಕ್ಕೆ ಸಾಧ್ಯವ? ಹ? ಬೆಳೀಲಿಕ್ಕೆ ಸಾಧ್ಯ?
ಇಲ್ಲ.
ಹ?
ಅದೇ.
ಮತ್ತೆ ಯೋಗಿ ಜ್ಞಾನಿ ಎಲ್ಲ ದೊಡ್ಡ ದೊಡ್ಡ ಸ್ಥಿತಿಗೆ ಹೋದಂಥ ವಿಷಯ ಬೇರೆ. ಆ ಸ್ಥಿತಿಯಲ್ಲಿ ಮುಟ್ಟಬೇಕಾದ್ರೆ, ಆ ಸ್ಥಿತಿಗೆ ಹೋಗಿ ಮುಟ್ಟಬೇಕು ಅಂತ ಆದ್ರೆ ಅವಳು ಬೇಕೇ ಅಲ್ವಾ? ಹ? ಮೂಲ ಅಲ್ವ ಅವಳು? ಎಲ್ಲದಕ್ಕೂ ಆದಿ ಅಲ್ವಾ? ಆದಿ ತಾಯಿ ಜಗನ್ಮಾತೆ. ಹ? ಅವಳಿಲ್ಲದೆ ಏನುಂಟು ಅಂತ ಕೇಳೋದು. ಆಗ ಮುಖ್ಯವಾಗಿ ಒಂದು ಅಡುಗೆ ಮನೆ ಅಂತ ಹೇಳಿದರೆ ಆ ಅಡುಗೆ ಮನೆಯಲ್ಲಿ ಅಷ್ಟು ಪವಿತ್ರತೆ ಇರಬೇಕು. ಅಡುಗೆ ಮಾಡುವಾಗ ಪ್ರತಿಯೊಬ್ಬರು ಮನೆಯಲ್ಲಿ ಒಳ್ಳೆ ದೇವನಾಮಸ್ಮರಣೆ ಹೇಳಿಕೊಂಡು, ಒಳ್ಳೊಳ್ಳೆ ವಿಷಯವನ್ನು ಕೇಳಿಕೊಂಡು, ಮನಸ್ಸು ಶುದ್ಧದಲ್ಲಿ ಪ್ರಸಾದ ಮಾಡಿದರೆ, ಅಂದರೆ ಅಡುಗೆ ಮಾಡಿದರೆ ಯಾರು ಕೂಡ ಆಸ್ಪತ್ರೆಗೆ ಹೋಗುವ ಅವಶ್ಯಕತೆ ಇಲ್ಲ ಅಂತ ಹೇಳುದು. ಅದು ತನ್ನಿಂತಾನಾಗಿ ವರವನ್ನು ಕೊಡುತ್ತದೆ ಅಂತ ಹೇಳುದು. ಎಲ್ಲವೂ ಔಷಧವೇ. ಈ ಪ್ರಪಂಚದ ಮೊದಲನೆಯ ವೈದ್ಯಶಾಲೆ ಯಾವುದು ಅಂತ ಹೇಳಿದರೆ ಅದು ಒಂದು ಮನೆಯ ಅಡುಗೆ ಮನೆ.
ಅಡುಗೆ ಮನೆ.
ಪ್ರಪಂಚದ ಮೊದಲನೇ ವೈದ್ಯಶಾಲೆ, ಮೊದಲನೇ ಹಾಸ್ಪಿಟಲ್.
ದೇಶ.
ಅರ್ಥ ಆಯ್ತಲ್ವ?
ಹಾಂ.
ಯಾಕೆಂದ್ರೆ ಅಡುಗೆ ಮನೆ ಒಳಗಿರೋದೆಲ್ಲವೂ ಮೆಡಿಸನ್, ಪ್ರತಿ ಒಂದು ಔಷಧಿ. ಅರ್ಥ ಅದು ಬಹಳ ಮುಖ್ಯ. ಇದನ್ನು ಅರ್ಥ ಮಾಡಿಕೊಂಡ್ರೆ ನೀವು ಎಲ್ಲಿಗೂ ಹೋಗ್ಬೇಕಾದ ಅವಶ್ಯಕತೆ ಇಲ್ಲ, ಯಾವ ಡಾಕ್ಟರ್ ಹತ್ರ ಹೋಗ್ಬೇಕಾದ ಅವಶ್ಯಕತೆ ಇಲ್ಲ, ಎಲ್ಲಿಗೂ ಹೋಗ್ಬೇಕಾದ ಅವಶ್ಯಕತೆ ಇಲ್ಲ. ನೀವು ಯಾವ ರೀತಿ ಅದನ್ನು ಉಪಯೋಗಿಸ್ತೀರಿ ಅದರ ಮೇಲೆ. ನಿಮ್ಮ ನಾಲಿಗೆ ರುಚಿಗೆ ತಕ್ಕ ಹಾಗೆ ಉಪಯೋಗಿಸಬೇಡಿ ಯಾವುದು ಪ್ರಸಾದವನ್ನು. ಅರ್ಥ ಆಯ್ತಲ್ವ? ಅದು ಬಹಳ ಮೋಸ ಮಾಡ್ತದೆ.
ಹ್ಮ್.
ಅಸತ್ಯ ಸ್ಥಿತಿಯಲ್ಲಿ ಉಪಯೋಗಿಸಿ ಪ್ರಸಾದವನ್ನು. ಅರ್ಥ ಆಯ್ತಲ್ಲ? ಸೇವೆ ಮಾಡುವಾಗ ಸಮಯ ನೋಡಬೇಡ, ಪ್ರಸಾದವನ್ನು ಸ್ವೀಕರಿಸುವಾಗ ರುಚಿ ನೋಡಬೇಡ. ಅರ್ಥ ಆಯ್ತಾ?
ಹ್ಮ್.
ಸೇವೆ ಮಾಡುವಾಗ ಸಮಯ ನೋಡಬೇಡ, ಪ್ರಸಾದವನ್ನು ಸ್ವೀಕರಿಸುವಾಗ ರುಚಿ ನೋಡಬೇಡ.
ಹ್ಮ್. ರುಚಿ ನೋಡಿ.
ಅರ್ಥ ಆಯ್ತಲ್ಲ?
ಹೌದು.
ಈ ರುಚಿ ಬಹಳ ಮೋಸ ಆಗ್ತದೆ ಅಂತ ಹೇಳೋದು. ರುಚಿ ಬೇಕು, ಇಲ್ಲ ಅಂತಲ್ಲ, ರುಚಿಯಲ್ಲಿ ನಿಲ್ಲಬಾರ್ದು ಅಂತ ಹೇಳೋದು. ಏನುಂಟು ಅದು, ಹೇಗೆ ಉಂಟು ಹಾಗೆ.
ಹ್ಮ್. ಹಾಗೆ.
ಆದರೆ ಅಲ್ಲಿ ಇರಬೇಕಾದ್ದು ನಿಮ್ಮ ಒಳಗಿನ ಶುದ್ಧಿ, ಶುದ್ಧ ಮನಸ್ಸು ಬೇಕಾದ್ದು.
ಶುದ್ಧ ಮನಸ್ಸು, ಶುಚಿ.
ಆ ಶುದ್ಧ ಮನಸ್ಸು ಬೇಕು ಅಂತ ಆದರೆ ಸ್ವಲ್ಪ ಎಲ್ಲ ಅವಮಾನವನ್ನೆಲ್ಲ ಸಹಿಸಿಕೊಳ್ಬೇಕು. ಅರ್ಥ ಆಯ್ತಾ? ಬೈಗಳನ್ನೆಲ್ಲ ಸಹಿಸಿಕೊಳ್ಬೇಕಾಗ್ತದೆ. ಹ ಇಲ್ಲದ್ರೆ ಹೇಗೆ ಆಗುದು ಶುದ್ಧ ಆಗುದು?
ಹೌದು.
ಯಾವುದೇ ಒಂದು ವಿಷಯವನ್ನು ಸ್ಫುಟ ಮಾಡಬೇಕಾದ್ರೆ ಸ್ವಲ್ಪ ಕೆಲಸ ಉಂಟಲ್ಲ, ಆ ಸ್ಫುಟ ಆಗಬೇಕಲ್ಲ.
ಹೌದು ಗುರುಗಳೇ.
ಸ್ಫುಟ ಆಗುದ್ರಲ್ಲೆಲ್ಲ ಅದರಲ್ಲಿ ಕಲ್ಮಶಗಳು ಹೊಡೆದು ಹೋಗುದು, ಪಟ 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 ಅಂತೇಳಿ.
ಹ್ಮ್.
ಹ ಹೊಡೆದು ಹೋಗಿ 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 ಕೊನೆಗೆ ಶುದ್ಧವಾಗ್ತದೆ.
ಹ್ಮ್.
ಆ ಸ್ಫುಟ ಮಾಡ್ಲಿಕ್ಕೆ ಗೊತ್ತಿರಬೇಕು ಅಂತ ಹೇಳುದು. ಇಲ್ಲಾಂದ್ರೆ ಬಹಳ ಕಷ್ಟ ಉಂಟು. ಹ ಹಾಗೆ ಹೇಳುದು.
ಹ್ಮ್.
ಎಲ್ಲ ಒಂದೊಂದು ವಿಷಯ, ಒಂದೊಂದು ಸ್ಥಳಕ್ಕೆ ಬರೋ ಒಂದೊಂದು ವಿಷಯ ಬರ್ತದೆ. ನಿನಗೆ ಬೇಕಾದ್ರೆ ಎಲ್ಲ ಇಟ್ಟುಕೋ, ಬೇಡದ್ರೆ ತೆಗೆದು ಬಿಸಾಡಿಬಿಡು ಅಷ್ಟೇ, ಬೇರೆ ಅಂತ ಹೇಳುದು.
ಹೌದು.
ಹ್ಮ್.
ಹೌದಲ್ಲ?
ಹೌದು.
ಜ್ಞಾನೋಪದೇಶ ಜ್ಞಾನೋಪದೇಶ ಅಂತ ಹೇಳಿದ್ರೆ ಒಂದು ಮರದಡಿಯಲ್ಲಿ ಕೂತುಕೊಂಡು, ಒಂದು ಇದರಲ್ಲಿ ಕೂತುಕೊಂಡು, ಅಲ್ಲ ಒಂದು ಹೀಗೆ ಇದ್ದುಕೊಂಡು ಹಾಗೆ ಎಲ್ಲ ಜ್ಞಾನೋಪದೇಶ ಅಲ್ಲ. ಇದು ಜ್ಞಾನೋಪದೇಶ ಅಲ್ಲ ಅಂತ ಹೇಳುದು. ಒಂದು ಗುರು ಅಂತೇಳಿ ಆದವರು ಜ್ಞಾನೋಪದೇಶ ಮಾಡೋ ಸ್ಥಿತಿಯೇ ಬೇರೆ ಅದು. ಅವರು ಮಲ್ಕೊಂಡಿರುವಾಗ ಏನು ಮಾತಾಡ್ತಾರೆ, ಅವ್ರ ಕಾಲು ಒತ್ತುವಾಗ ಏನು ಮಾತಾಡ್ತಾರೆ, ಅರ್ಥ ಆಯ್ತಾ? ಅವರೊಂದು ಕಡೆ ಹೋಗುವ ಏನು ಮಾತಾಡ್ತಾರೆ, ಆ ಒಂದು ಕಡೆ ನಿಂತಾಗ ಏನು ಮಾತಾಡ್ತಾರೆ, ಅದು ಹೇಗೆ ಅಂತೇಳಿ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ ಜ್ಞಾನೋಪದೇಶ ಅಂತೇಳಿ. ಅದು ಹೇಗೆ ಆಯ್ತು ಹಾಗೆ ಹೋಗ್ತಾನೆ ಇರ್ತದೆ, ಅದು ಹರಿಯುವ ನೀರಿನ ಹಾಗೆ ಎಲ್ಲೆಲ್ಲಿ ಹೇಗೆ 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 ಸಿಗಬೇಕು ಹಾಗೆ ಹೇಗೆ ಸಿಗ್ತಾನೆ ಇರ್ತದೆ. ಏನೆಲ್ಲ ಹಿಂದಿನ ಕಾಲದಲ್ಲಿ ಋಷಿಗಳು, ಮುನಿಗಳು, ಗುರುಗಳು, ಜ್ಞಾನಿಗಳು ಹೇಳಿದ ವಿಷಯನೆಲ್ಲ ಅವರ ಶಿಷ್ಯರೆಲ್ಲ ಬರೆದು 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 ಅದನ್ನು ಪ್ರಪಂಚಕ್ಕೆ ಕೊಡುವಾಗ ಒಂದು ಸುಂದರವಾಗಿ ಕೊಡ್ತಾರೆ. ಅರ್ಥ ಆಯ್ತಲ್ವಾ? ಆ ನಿಜ ಸ್ಥಿತಿ ಹೇಗೆ? ಈಗಪ್ಪ ಇಲ್ಲಿ ಬಾ ಕೂತುಕೋ, ಹತ್ತು ಜನ ಬನ್ನಿ ಕೂತುಕೊಳ್ಳಿ, ನಾನೊಂದೇನೋ ಉಪದೇಶ ಮಾಡ್ತೇನೆ ಅಂತ ಹೇಳುದು ಜ್ಞಾನೋಪದೇಶ ಅಲ್ಲ. ಯಾರಿಗೆ ಸಿಗ್ತದೆ ಅವನಿಗೆ.
ಆ ಸಮಯದಲ್ಲಿ ಯಾರಿಗೆ ಸಿಗ್ತದೆ ಅವನಿಗೆ. ಎಂತ ಚೇರ್ ಚೇರ್ ಬೇಡ, ಅರ್ಥ ಆಯ್ತಲ್ಲ?
ಕೊಡ್ತೀವಿ. ಹೌದು.
ಚೇರ್ ಎಲ್ಲ ಬೇಡ, ಅರ್ಥ ಆಯ್ತಲ್ಲ? ವಿಷಯ ಹೇಳುದು ನಾನು ಚೇರ್ ಕೂತ್ಕೊಳ್ಳಿಕ್ಕೆ ಬರಲಿಲ್ಲ, ಈಗ ನಡ್ಕೊಂಡು ಹೋಗೋ ಬರೋ ಒಂದು ವಿಷಯ ಸಿಕ್ಕಿ ನಿಮಗೆ ಹೇಳ್ತಾ ಇದ್ದೇನೆ ಅಷ್ಟೇ, ಬೇರೆ ಅಂತ ಅಲ್ಲ.
ಹಾಂ, ಆಗ್ಬೋದು.
ಅರ್ಥ ಆಯ್ತಲ್ವಾ? ವಿಷಯ ಹೇಳುದು ನಾನು.
ಸರಿ.
ಎಲ್ಲರಿಗೂ ಹೊತ್ತೊತ್ತಿಗೆ ಒಳ್ಳೆ ಪ್ರಸಾದ, ಅರ್ಥ ಆಯ್ತಲ್ವಾ?
ಹಾಂ, ಸರಿ, ಆಗ್ಬೋದು.
ಹೇಳುದು ನಾನು.
ಗುರುಗಳ ಆಶೀರ್ವಾದ ಅಂತ ನಡೀತಾ ಇದೆ.
ಆ
ಗುರುಗಳ ಆಶೀರ್ವಾದ ಅಂತ ನಡೀತಾ ಇದೆ ಅಲ್ಲ ಗುರುಗಳು. ನಿಮ್ಮ ಆಶೀ ನಿಮ್ಮ ಆಶೀರ್ವಾದದಿಂದ ಎಲ್ಲ ನಡೀತಾ ಇದೆ.
ಗುರುಗಳ, ಆ ಖಂಡಿತವಾಗಿಯೂ ಎಲ್ಲವೂ ನಡಿಬೇಕು, ಅರ್ಥ ಆಯ್ತಲ್ವಾ?
ಹೌದು ಹೌದು, ಆಗ್ಬೋದು.
ಇಲ್ಲಿ ನಡೆಯುವುದು ನನ್ನ ಆಶೀರ್ವಾದದಿಂದ ಅಲ್ಲ, ನಿನ್ನ ಒಂದು ಒಳ್ಳೆಯ ಮನಸ್ಸಿನಿಂದ ನಡೆಯುವುದು, ಅರ್ಥ ಆಯ್ತಲ್ವಾ?
ಹಾಂ,
ನಿನ್ನ ಪೂರ್ವಜನ್ಮದ ಪುಣ್ಯದಿಂದ ನಡೆಯುವುದು. ನಿನ್ನ ಪೂರ್ವಜನ್ಮದ ಪುಣ್ಯಕ್ಕೂ ನಿನ್ನ ಶುದ್ಧವಾದ ಮನಸ್ಸಿಗೂ ನಾನೊಂದು ಸಂಬಂಧ ಅಷ್ಟೇ, ಒಂದು ಕಾರಣ. ಕಾರ್ಯ ಅದು ಆಲ್ರೆಡಿ ಫಿಕ್ಸ್ ಆಗಿ ಆಗಿದೆ, ನೀನೇನಾಗಬೇಕು ಹೇಗಿರ್ಬೇಕು ಅಂತೇಳಿ.
ಹೌದು
ಅದು ಕಾರ್ಯ, ನಿನ್ನ ಜನ್ಮಕ್ಕೆ ಬಂದ ಕಾರ್ಯ. ಕಾರಣ ಬೇಕಲ್ಲ.
ಹೌದು ಹೌದು.
ಆ ಈಗ ಇಲ್ಲಿಂದ ಒಂದು ಊರಿಗೆ ಒಂದು ಊರಿಗೆ ಹೋಗ್ಲಿಕ್ಕೆ ಎಷ್ಟೋ ಬಸ್ ಉಂಟು.
ಹ್ಞೂ, ಹೌದು
ನಾವು ಯಾವ ಬಸ್ಸಿಗೆ ಹತ್ತಿದ್ದೇವೆ ಆ ಬಸ್ ಅಂತಾನೆ ಹೇಳುದು ನಾವು.
ಹೌದು
ಹ ಈ ಬಸ್ಸಿಗೆ ಹತ್ತಿ ಬಂದೆವು ಅಂತೇಳಿ.
ಹೌದು
ಸಾವಿರ ಬಸ್ ಉಂಟು, ಪ್ರೈವೇಟ್ ಉಂಟು, ಗವರ್ಮೆಂಟ್ ಉಂಟು, ಒಂದು ಕಾರ್ ಉಂಟು, ಎಲ್ಲ ಉಂಟು.
ಹೌದು
ನೀನು ಯಾವುದಕ್ಕೆ ಹತ್ತಿದೆ ಅದರ ಮೇಲೆ ಅಲ್ವಾ?
ಹೌದು.
ಯಾವುದರಲ್ಲಿ ಬಂದೆ ಅಂತ ಕೇಳೋದು, ಇದರಲ್ಲಿ ಬಂದೆ ಅಂತ. ಹೇಗೆ ನಿಂಗೆ ಈ ಜ್ಞಾನ ಸಿಕ್ಕಿತ್ತು ಅಂತ, ಇಂಥವರಿಂದ ಸಿಕ್ಕಿತ್ತು ಅಂತ.
ಹ್ಞೂ
ಸೊ ನೀನು ಅದಕ್ಕಾಗಿ ಹುಟ್ಟಿದ್ರೆ ಅದರಿಂದ ಕಾರಣ ಮಾತ್ರ ಇರ್ತದೆ ಅಂತ ಹೇಳುದು.
ಹಾಂ,
ಆಗ ಈ ಸ್ಥಿತಿಗೆ ಬರ್ಲಿಕ್ಕೆ ನಿನ್ನ ಮನಸ್ಸು ಕಾರಣ ಅಂತ ಹೇಳುದು. ಆ ನಿನ್ನ ಪೂರ್ವಜನ್ಮದ ಪುಣ್ಯ ಕಾರಣ ಅಂತ ಹೇಳುದು.
ಗುರುವೇ
ಬೇರೆ ಏನು ಹೇಳಲಿಕ್ಕಲ್ಲ. ಪೂರ್ವಜನ್ಮದ ಪುಣ್ಯ ಇದ್ದವ ಒಂದು ದೇವಸ್ಥಾನದಲ್ಲಿ ಅಡಿಗೆ ಮಾಡ್ತಾನೆ, ಅರ್ಥ ಆಯ್ತಲ್ಲ? ಒಂದು ಹತ್ತು ಜನ ಅಂತ ಹೇಳುದು ಆ ಭಕ್ತಾದಿಗಳಿಗೆ ಪ್ರಸಾದ ರೂಪದಲ್ಲಿ ಮಾಡ್ತಾ ಇರ್ತಾರೆ, ಅರ್ಥ ಆಯ್ತಲ್ವ?
ಭಕ್ತಾದಿಗಳಿಗೆ ಪ್ರಸಾದ. ಹೌದು.
ಪುಣ್ಯದಲ್ಲಿ ಇರುವ ವಿಚಾರ.
ಹ್ಞೂ,
ಆ, ಅದೇ ಇನ್ನೊಂದು ರೀತಿಯಲ್ಲಿ ಉಂಟು, ಅರ್ಥ ಆಯ್ತಲ್ಲ? ಹೋಟೆಲಲ್ಲೂ ಅಡಿಗೆ ಮಾಡ್ಬೋದು, ಒಂದು ಫಂಕ್ಷನ್ಗೆ ಹೋಗಿ ಅಡಿಗೆ ಮಾಡ್ಬೋದು. ಅಡುಗೆ ಮಾಡಿದ ನಂತರ ಸಂಬಳ ತಗೊಳ್ಬಾರ್ದು, ಅದಕ್ಕೆ ಅಡುಗೆ ಅಂತ ಹೇಳುದಿಲ್ಲ, ಅದಕ್ಕೆ ಪ್ರಸಾದ ಅಂತ ಹೇಳುದಿಲ್ಲ. ಅರ್ಥ ಮಾಡಿ.
ಗುರುವೇ.
ಸಂಬಳ ತಕೊಂಡು ಮಾಡ್ತಾರೆ ನೋಡು ಈ ಫಂಕ್ಷನ್ ಅಲ್ಲಿ, ಅಲ್ಲಿ ಇಲ್ಲೆಲ್ಲ ಮಾಡಿಸ್ತಾರೆ.
ಹೌದು
ಬೇರೆ ದಾರಿ ಇಲ್ಲ, ಅವರಿಗೊಂದು ಊಟಕ್ಕೆ ದಾರಿ ಆಗ್ಬೇಕು ಅಲ್ವಾ?
ಹೌದು, ಸತ್ಯ.
ಸತ್ಯ ಅಲ್ವಾ? ಯಾವ್ದೋ ರೀತಿಯಲ್ಲಿ ಕೊಡ್ತಾರೆ. ಅದಲ್ಲ, ಅದರಿಂದ ದಾಟಿದ ವಿಚಾರ ಸೇವೆ ಅಂತ ಹೇಳಿದ್ರೆ ಅಲ್ಲಿ ಏನಿಲ್ಲ, ನನ್ನ ಸೇವೆ ಮಾತ್ರ.
ಹ್ಞೂ ಹ್ಞೂ
ಅರ್ಥ ಆಗ್ತಾ ಹೇಳುದು ನಿಮಗೆ?
ಎಕ್ಸ್ಪೆಕ್ಟೇಷನ್ ಇಲ್ಲದಿರುವಂಥದ್ದು.
ಹಾ, ನೋ ಎಕ್ಸ್ಪೆಕ್ಟೇಷನ್, ಎಕ್ಸ್ಪೆಕ್ಟೇಷನ್ ಇಲ್ಲ ಅಲ್ಲಿ, ಅರ್ಥ ಆಯ್ತಾ? ಆ ಸೇವೆ ಮಾತ್ರ ಅಲ್ಲಿರುವುದು, ಅದು ಬಹಳ ಮುಖ್ಯ ಅಂತ ಹೇಳುದು ಮನುಷ್ಯನ ಜೀವನದಲ್ಲಿ.
ಹೌದು, ಸತ್ಯವಾದ.
ಒಂದು ಪೂಜೆ ಮಾಡಿದರೆ ಒಂದು ಪುನಸ್ಕಾರ, ಪೂಜೆ ಪುನಸ್ಕಾರ, ಈ ಅಡುಗೆ, ಈ ಜ್ಯೋತಿಷ್ಯ, ಈ ದೈವಿಕಕ್ಕೆ ಸಂಬಂಧಪಟ್ಟ ಎಲ್ಲ ವಿಚಾರಗಳಲ್ಲಿ ಈ ಕಾಸು ಎಂಬುದು ಬರಬಾರ್ದು, ಅರ್ಥ ಆಯ್ತಲ್ವ?
ಹೌದು, ಬರಬಾರ್ದು.
ಅಲ್ಲಿ ಎಕ್ಸ್ಪೆಕ್ಟೇಷನ್ ಎಂಬುದು ಬರಬಾರ್ದು.
ಹೌದು
ನನಗೆ ಹೆಸರು ಬೇಕು ಎಂಬುದು ಬರಬಾರ್ದು, ನನಗೆ ಸ್ಥಿತಿ ಬೇಕು ಎಂಬುದು ಬರಬಾರ್ದು.
ಹೌದು
ಏನು ಇಲ್ಲ ಅಲ್ಲಿ.
ಅರ್ಥ ಆಯ್ತಾ? ಆ ಮಾಡ್ತಾ ಹೋಗ್ತಾನೇ ಇರುದು, ನಡೀತಾನೇ ಇರುದು, ಹೋಗ್ತಾ ಹೋಗ್ತಾ.
ಅರ್ಥ ಆಯ್ತು. ಆಗ ಅವ್ರಿಗೆ ಬೇಕಾದ್ ಬರ್ತಾನೆ ಇರ್ತದೆ.
ಹಾ, ಅದೇ ಸತ್ಯ.
ಆಗ ಇಲ್ಲಿ ಇಲ್ಲೂ ನಾವು ನೋಡ್ತೇವಲ್ಲ, ಇಲ್ಲಿ ಏನ್ ಬೇಕಾದ್ ಬರ್ತಾನೆ ಇರ್ತದೆ, ನಾವು ಮಾಡ್ತಾ ಹೋಗ್ತೇವೆ ಸೇವೆ ಅಷ್ಟೇ.
ಅದೇ ಹೇಳುದಲ್ವ, ಇಲ್ಲಿ ನಮ್ಮದೇನಿಲ್ಲಪ್ಪ, ಅದು ನಿಮ್ಮ ನಿಮ್ಮ ಪುಣ್ಯ, ನೀವು ನೀವು ಸಂಪಾದನೆ ಮಾಡಿದ ವಿಚಾರ.
ಹೌದು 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 ಅರ್ಥ ಆಯ್ತು.
ಅರ್ಥ ಆಯ್ತಲ್ವ? ಆ ನೀನೊಂದು ಅಡುಗೆ ಮಾಡಿ ಅಡುಗೆ ಮಾಡ್ತೀನಿ ಅಂತ ಹೇಳುವಾಗ ನೀನು ಶುದ್ಧವಾಗಿ ಅಡುಗೆ ಮಾಡ್ತೀನಿ ಅಂತ ಹೇಳಿದ್ರೆ, ಶುದ್ಧವಾಗಿ ನೀನು ಪ್ರಸಾದ ಮಾಡ್ತೀನಿ ಅಂತ ಇದ್ರೆ ತನ್ನಿಂದ ತಾನಾಗಿ ಬಂದು ಮುಟ್ತದೆ ಎಲ್ಲ.
ಹಾ. ಹ್ಮ್.
ಇದು ಸ್ಥಿತಿ ಅಂತ ಹೇಳುದು.
ಸತ್ಯ.
ಅಲ್ಲಿ ಕೇಳಲಿಕ್ಕಿಲ್ಲ, ಅದು ಬೇಕು ಇದು ಬೇಕು, ಆ ಕಡೆದು ಬೇಕು ಈ ಕಡೆದು ಬೇಕು, ಕೇಳಲಿಕ್ಕಿಲ್ಲ ಅಲ್ಲಿ.
ಹಾ, ಅರ್ಥ ಆಯ್ತು.
ಅರ್ಥ ಆಯ್ತಾ?
ಗುರುವೇ ಶರಣಂ.
ಗುರುವೇ ಶರಣ.
Thiruchitrambalam.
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 ಗುರುವೇ ಶರಣ.
ಗುರುವೇ ಶರಣಂ.
Guruve Sharanam.
ರಾಜಗುರು ಮಹಾರಾಜ ಕಿ ಜೈ.
Ki Jai.